ಶರಣ್ರಿ ಎಲ್ಲ ಕಿತ್ತೂರು ಕಲ್ಯಾಣ ಮಂದಿಗ, ನಿಮಗೊಂದು ಇಂಪಾರ್ಟೆಂಟ್ ವಿಷಯ ಹೇಳಕತ್ತೀನಿ. ಮಿಸ್ ಮಾಡ್ದ ಕೊನಿ ತನಕ ಕೇಳ್ರಿ. ಹಂಗ ಲಘು ಲಘು ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಲ್ಲ. ನಮ್ಮ ಆಲಮಟ್ಟಿ ಡ್ಯಾಮ್ ನಮ್ಮ ಕಿತ್ತೂರು ಕಲ್ಯಾಣ ಕರ್ನಾಟಕದ ಜೀವನಾಡಿ ಐತಿ. ಆಲಮಟ್ಟಿ ಡ್ಯಾಮ್ದು ಹೈಟು ಈಗ 519 ಮೀಟರ್ ಐತಿ. ಆದ್ರ ಇದನ್ನ 524 ಮೀಟರ್ಗೆ ಏರಿಸಿ ನಾವ್ ಇನ್ನೊಂದಿಷ್ಟು ನೀರ್ ಪಡ್ಕೊಳೋಣ ಅಂದ್ರ ಮಹಾರಾಷ್ಟ್ರ ಕ್ಯಾತೆ ತೆಗಿಯಾಕತ್ತೈತಿ. ಬರ್ರಿ, ಅದು ಕ್ಯಾತೆ ಯಾಕ್ ತೆಗಿತೈತಿ, ಅದರ ಹಿಂದ ಮುಂದ ಎಲ್ಲ ತಿಳ್ಕೊಳ್ಳೋಣ. ನಮ್ಮ ಆಲಮಟ್ಟಿ ಡ್ಯಾಮ್ ನಿರ್ಮಾಣ ಆಗಿದ್ದು ಕೃಷ್ಣಾ ಮೇಲ್ದಂಡೆ ಯೋಜನೆಯಾಗ. ಇದ್ರಾಗ ನಮ್ಮ ಕರ್ನಾಟಕದ ಪಾಲು 173 TMC ಐತಿ. ಡ್ಯಾಮ್ ಹೈಟು 524 ಮೀಟರ್ಗೆ ಏರ್ಸಿ ನಮ್ಮ ಕರ್ನಾಟಕದ ಪಾಲನ್ನ ನಾವು ಪಡ್ಕೋಬೋದ್ರಿ. ಆದ್ರ ಇದಕ್ಕ ಮಹಾರಾಷ್ಟ್ರ ಮಾತ್ರ ಕ್ಯಾತೆ ತೆಗೆದು ಒಣ ತಿಂಡಿ ಮಾಡ್ತೈತಿ. ಆಲಮಟ್ಟಿ ಡ್ಯಾಮ್ನ 524 ಮೀಟರ್ಗೆ ಏರ್ಸಿದ್ರೆ ನಮ್ ಕಡೆ ಕೊಲ್ಲಾಪುರ, ಸಾಂಗ್ಲಿ ಮುಳುಗ್ತಾವು ಅನ್ನೋದು ಮಹಾರಾಷ್ಟ್ರ ಸರ್ಕಾರದ ಹುಂಬುವಾದ. ಆದ್ರ ಖರೆ ವಿಚಾರ ಅಂದ್ರ ಕೊಲ್ಲಾಪುರ ಸಾಂಗ್ಲಿಯಾಗ ಪ್ರವಾಹ ಆಗಕ್ಕೂ ನಾವ್ ಆಲಮಟ್ಟಿ ಡ್ಯಾಮ್ ಹೈಟ್ ಮಾಡಕ್ಕೂ ಏನು ಸಂಬಂಧ ಇಲ್ಲ ನೋಡ್ರಿ. ಯಾಕಂದ್ರ ಡ್ಯಾಮ್ ನಿರ್ಮಾಣ ಆಗೋಕ್ಕೂ ಪೆಹ್ಲ ಅಂದ್ರ 1960-70ರಾಗೂ ಕೊಲ್ಲಾಪುರ ಸಾಂಗ್ಲಿದೊಳಗ ಪ್ರವಾಹ ಆಗೈತಿ. ಮಳಿ ಹೆಚ್ಚು ಬಂದಾಗ ಪ್ರವಾಹ ಆಗೇ ಆಕತಿ. ಇದು ಗೊತ್ತಿದ್ರು ಕರ್ನಾಟಕ ಸರ್ಕಾರ ಆಲಮಟ್ಟಿ ಡ್ಯಾಮ್ ಹೈಟ್ ಮಾಡಕ ಹೊಂಟ್ರ ಈ ಮಹಾರಾಷ್ಟ್ರ ಸರ್ಕಾರ ನಮ್ ಕಡೆ ಪ್ರವಾಹ ಆಕತಿ ಅಂತ ಹೇಳೋದು ಪೂರ್ತಿ ಸುಳ್ಳು ನೋಡ್ರಿ. ಒಟ್ಟ ಹೇಳ್ಬೇಕು ಅಂದ್ರ ಮಹಾರಾಷ್ಟ್ರ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ಮಂದಿಗೆ ಜಾಸ್ತಿ ನೀರ್ ಸಿಕ್ಕರೆ ಹೊಟ್ಟೆ ಬ್ಯಾನಿ ಶುರು ಆಕತಿ. ಹಂಗಾಗಿ ನಮ್ಮ ಮಂದಿಗೆ ಜಾಸ್ತಿ ನೀರ್ ಸಿಗಬಾರ್ದು ಅಂತ ಹಿಂಗ ಒಣ ಸೊಕ್ಕು ಮಾಡ್ತೈತಿ. ಮಹಾರಾಷ್ಟ್ರ ಸರ್ಕಾರದ ಈ ಸೊಕ್ಕು ಮುರಿಬೇಕು ಅಂದ್ರ ನಮ್ಮ ಆಲಮಟ್ಟಿ ಡ್ಯಾಮ್ ನೀರ್ ಕುಡಿಯೋ ಎಲ್ಲಾ ಮಂದಿ ಒಗ್ಗಟ್ಟಾಗಿ ಡ್ಯಾಮ್ ಹೈಟ್ ನ ಹೆಚ್ಚು ಮಾಡ್ಬೇಕು ಅಂತ ಬೀದಿಗೆ ಇಳಿಬೇಕು ನೋಡ್ರಿ. ಆಗ ಶುದ್ಧ ಆಕತಿ ನೋಡ್ರಿ. ಆಲಮಟ್ಟಿ ಡ್ಯಾಮ್ ನೀರ್ ಕುಡಿಯೋ ಎಲ್ಲಾ ಮಂದಿ ಈ ವಿಡಿಯೋ ತಪ್ಪದೆ ಶೇರ್ ಮಾಡ್ರ ಮತ್ತ ಡ್ಯಾಮ್ ಹೈಟ್ ಹೆಚ್ಚು ಮಾಡ್ಬೇಕು ಅನ್ನೋರು ಪಕ್ಕಾ ಶೇರ್ ಮಾಡ್ಬೇಕು ನೋಡ್ರಿ.